Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರನ್ನು ನಾವು ನಾಲ್ಕು ಅಥವಾ ಒಂಬತ್ತು ಗುರುವಾರಗಳು ದೀಪ ಹಚ್ಚಿ ಪೂಜೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಸಂಕಲ್ಪದ ದೀಪ ಅಂತ ಹೇಳ್ತೀವಿ. ಯಾರೆಲ್ಲ ಒಂದು ಮನೆ ಆಗಿರಬಹುದು ಅಥವಾ ಬಹಳ ದೊಡ್ಡ ಕೋರಿಕೆ ಆಗಿರಬಹುದು, ಅದನ್ನು ನೀವು ನಿಮ್ಮ ಕಡೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಸಂಕಲ್ಪದ ದೀಪ ಹಚ್ಚಬಹುದು. ಇನ್ನು ವಿಶೇಷವಾಗಿ ಸುಮಾರು ಜನ ಸ್ನೇಹಿತರೆ, ಒಡವೆಗಳನ್ನ ನಾವು ಬ್ಯಾಂಕಲ್ಲಿ ಅಂದರೆ ಇಟ್ಬಿಟ್ಟಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಎಷ್ಟೋ ದಿನಗಳಿಂದ ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸಾಲ ಜಾಸ್ತಿ ಆಗಿದೆ, ನಮ್ಮ ಸಮಸ್ಯೆಗಳಿಗೆ ಕೊನೆಯೇ ಇಲ್ವಾ ಅಂತ ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ನಮ್ಮವರಿಂದನೇ ನಮಗೆ ಅವಮಾನ ಆಗ್ತಾ ಇರುತ್ತೆ. ನಾವು ಮೊದಲು ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ವಿ, ಈಗ ಏನೋ ನಮ್ಮ ಸಮಸ್ಯೆಗಳು, ನಮ್ಮ ಹಣೆ ಬರಹ ಚೆನ್ನಾಗಿಲ್ಲದೆ ಈ ಥರ ಆಗಿಬಿಟ್ಟಿದ್ದೀವಿ, ಈಗ ನಮ್ಮನ್ನು ಕಾಲು ಕಸದ ಥರ ನೋಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಸುಮಾರು ಜನ ನೋವು ಪಡ್ತಾ ಇರ್ತಾರೆ ಸ್ನೇಹಿತರೆ. ಹೌದು, ಇದು ನಮ್ಮ ಸೊಸೈಟಿಯಲ್ಲಿ ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು ಅವ್ರ ಹತ್ರನೇ ನಡೆಯುವಂಥದ್ದು. ಯಾಕಂದರೆ ನಾವು ಯಾರನ್ನ ಪ್ರೀತಿ ಮಾಡ್ತಾ ಇರ್ತೀವಿ, ಯಾವ್ರ ಯಾರು ನಮ್ಮ ಹತ್ರ ಇರ್ತಾರೆ ಅವ್ರ ಕಡೆಯಿಂದನೇ ನೋವುಗಳು ಜಾಸ್ತಿ ಆದಾಗ ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆಗ ಎಷ್ಟು ಪರೀಕ್ಷೆಗಳು ಒಂದಾದ್ರ ಮೇಲೆ ಒಂದು ಪರೀಕ್ಷೆ ಅನ್ನೋದು ಬರ್ತಾನೆ ಇರುತ್ತೆ. ಯಾಕಪ್ಪ ನಮಗೆ ಸಾಯಿನಾಥ ಈ ಥರ ಕಷ್ಟಗಳನ್ನ ಕೊಡ್ತಾ ಇದೀಯಾ, ಯಾಕಪ್ಪ ಇಷ್ಟು ಪರೀಕ್ಷೆ ಕೊಡ್ತಾ ಇದೀಯಾ ಅಂತಂದ್ಬಿಟ್ಟು ನಾವು ಆ ತಂದೆಯನ್ನು ಪ್ರಶ್ನೆ ಕೇಳ್ತೀವಿ ಸ್ನೇಹಿತರೆ. ಒಂದೊಂದು ಸಾರಿ ನಮಗೆ ನಂಬಿಕೆನೇ ಕಳ್ಕೊಂಡು ಬಿಡ್ತೀವಿ, ಯಾವ ದೇವರು ಇಲ್ಲ ನಮ್ಮ ಪಾಲ್ಗೆ, ಯಾವಾಗಲೂ ನಮ್ಗೆ ಈ ಥರನೇ ಕಷ್ಟಗಳು ಅಂತಂದ್ಬಿಟ್ಟು. ಆದರೆ ಈ ಕಷ್ಟಗಳೆಲ್ಲ ಬರ್ತಾ ಇರುವಾಗ ನಾವು ಅಂದ್ಕೊಳ್ಬೇಕಾಗುತ್ತೆ, ಯಾಕೆ ಇಷ್ಟು ಕಷ್ಟಗಳು ಬರ್ತಾ ಇದೆ ಅಂದರೆ ಇನ್ನು ಮುಂದೆ ಬರುವಂಥ ಕಷ್ಟಗಳನ್ನ ನಾವು ಧೈರ್ಯವಾಗಿ ಎದುರಿಸೋದಕ್ಕೆ ಈ ಕಷ್ಟಗಳು ಅನ್ನೋದು ನಮಗೆ ಬರ್ತಾ ಇದೆ. ತಂದೆ ಸುಮ್ಮನೆ ಇದ್ದಾರೆ ಅಂದರೆ ನಮಗೆ ಧೈರ್ಯ ಅನ್ನೋದು ತುಂಬುತ್ತಾ ಇದ್ದಾರೆ, ಆತ್ಮಸ್ಥೈರ್ಯ ಅನ್ನೋದು ನಮ್ಗೆ ಬರಬೇಕು ಅಂತಂದ್ಬಿಟ್ಟು ಕಾದ್ಕೊಂಡು ಕುತ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಇದರ ಅರ್ಥ ಸ್ನೇಹಿತರೆ. ಸುಮಾರು ಜನಕ್ಕೆ ಈ ಒಡವೆಗಳನ್ನ ನಾವು ಬ್ಯಾಂಕಲ್ಲಿ ಗಿರ್ವಿ ಇಟ್ಟಿದ್ದೀವಕ್ಕ ಅಥವಾ ಗಿರ್ವಿ ಅಂಗಡಿಯಲ್ಲಿ ಇಟ್ಬಿಟ್ಟಿದ್ದೀವಿ, ಆ ಸಮಸ್ಯೆಗಳಿಂದ ನಾವು ಯಾವ ಥರ ಹೊರಗೆ ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇನ್ನು ಬೇರೆ ಥರದ ಸಮಸ್ಯೆಗಳು ಕೂಡ ಇದೆ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ಅವರೆಲ್ಲನೂ ನೀವು ತಪ್ಪದೆ ನಿಮ್ಮ ಮನೆಯಲ್ಲಿ ಸಾಯಿನಾಥರ ಫೋಟೋ ವಿಗ್ರಹ ಇದ್ದರೆ ತುಂಬ ಒಳ್ಳೆಯದು, ಎಲ್ಲರೂ ಇಟ್ಕೊಂಡಿರ್ತಾರೆ. ಯಾಕಂದರೆ ಈಗಿನ ಜನ ಎಷ್ಟು ವಿಶೇಷವಾಗಿ ಆ ತಂದೆಯ ಫೋಟೋ ವಿಗ್ರಹ ಹಾಗೆ ಭಕ್ತಾದಿಗಳು ಕೂಡ ತುಂಬ ಇರೋದ್ರಿಂದ ಫೋಟೋ ಅಥವಾ ವಿಗ್ರಹ ಇಟ್ಕೊಂಡೇ ಇರ್ತಾರೆ. ಪ್ರತಿನಿತ್ಯ ಸ್ನೇಹಿತರೆ, ನೀವು ಏನು ಮಾಡಿಲ್ಲ ಅಂದರೂ ಕೂಡ ಆ ತಂದೆಯ ಮುಂದೆ ಒಂದು ಲೋಟ ನೀರಿಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಇನ್ನೂ ಅದು ಆಗಲಿಲ್ಲ, ನಾವು ಮರ್ತೋಗ್ಬಿಟ್ವಿ ಕೆಲಸಗಳ ಒಂದು ಒತ್ತಡದಲ್ಲಿ ನಾವು ಅಂತಂದ್ಬಿಟ್ಟು ಏನಾದರೂ ಅಂದರೂ ಕೂಡ ಮರೆಯದೆ ಪ್ರತಿನಿತ್ಯ ನಾವು ಈ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾನೆ ಇರ್ತೀವಿ. ನಾಯಿ ನೋಡಿ ಸ್ನೇಹಿತರೆ, ನೀವು ಎಲ್ಲೇ ದೇವಸ್ಥಾನಕ್ಕೆ, ಸಾಯಿನಾಥರ ದೇವಸ್ಥಾನಕ್ಕೆ ಹೋಗಿ ನೋಡಿ, ಅಲ್ಲಿ ಮಹಾಮಂಗಳಾರತಿ ಸಮಯದಲ್ಲಿ ನಾಯಿಗಳಲ್ಲಿಲ್ಲ ಅಂದರೆ ಅದು ಕಂಪ್ಲೀಟೇ ಆಗೋದಿಲ್ಲ, ದೇವಸ್ಥಾನದ ಒಳಗೇನೆ ಇರುತ್ತೆ. ನಾವು ಬೇರೆ ದೇವಸ್ಥಾನಗಳಲ್ಲಿ ನೋಡಿದ್ದೀವ, ಆ ಥರ ಇಲ್ಲ. ಆದರೆ ಸಾಯಿನಾಥರ ದೇವಸ್ಥಾನದಲ್ಲಿ ಬಡವರಿಂದ ಹಿಡಿದು ಎಲ್ಲರೂ ಸಮಾನರು ಆ ತಂದೆಯ ಪ್ರಕಾರ. ಅದಕ್ಕೋಸ್ಕರ ನಾವುಗಳು ಮಾತ್ರನೇ ಅಂದ್ಕೊಳ್ಳೋದು ಇವರು ದೊಡ್ಡೋರು, ಚಿಕ್ಕೋರು, ಶ್ರೀಮಂತರು, ಬಡವರು ಅಂತಂದ್ಬಿಟ್ಟು. ಆದರೆ ಆ ತಂದೆಗೆ ನಾವೆಲ್ಲರೂ ಒಬ್ ಒಂದೇ ಆಗಿರೋದ್ರಿಂದ ಆ ತಂದೆ ನೋಡಿ ಪೂಜೆ ಮಾಡಬೇಕಾದ್ರೆ ಅಲ್ಲಿ ನಾಯಿಗಳಿರುತ್ತೆ, ಅಷ್ಟು ಶಕ್ತಿ ಇರುವಂಥದ್ದು. ಅದಕ್ಕೋಸ್ಕರ ನೀವು ನಾಯಿಗಳಿಗೆ ರೊಟ್ಟಿ ಕೊಡಬಹುದು, ಬಿಸ್ಕೆಟು, ಹಾಲು. ಇನ್ನೂ ಏನಪ್ಪ ಅಂದರೆ ಈ ಬೀದಿ ನಾಯಿಗಳು ತುಂಬ ಕಾಟ ಕೂಡ ಕೊಡೋದು ಇರುತ್ತೆ ಸ್ನೇಹಿತರೆ. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ನೀವು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಈ ಥರ ಪರಿಹಾರಗಳನ್ನ ಯಾಕೆ ಮಾಡ್ಕೊಳ್ಬೇಕು ಅಂದರೆ ಸಾಯಿನಾಥರಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಇದನ್ನು ನಾವು ಮಾಡಿಕೊಂಡಾಗ ತಪ್ಪದೇ ಆ ತಂದೆ ಎಷ್ಟೋ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡ್ತಾರೆ ಸ್ನೇಹಿತರೆ. ಇದೆಲ್ಲ ಕೂಡ ಸರಳವಾಗಿ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಒಂದು ಈ ಈ ವಿಚಾರಗಳನ್ನ ಎಲ್ಲರೂ ಮಾಡ್ಕೊಳ್ಬಹುದು. ಹಾಗೆ ಈ ದಿನ ನಾನು ತಿಳಿಸುವಂಥ ಒಂದು ಪರಿಹಾರ ಬಂದು ಇದನ್ನು ಎಷ್ಟೋ ಭಕ್ತಾದಿಗಳು ಮಾಡಿಕೊಂಡು ರಿಸಲ್ಟ್ ಕಂಡುಕೊಂಡಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ನಾವುಗಳು ಕೂಡ ಮಾಡಿಕೊಂಡಾಗ ಅದರ ಅನುಭವ ನಮ್ಗೆ ಯಾವ ಥರ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಒಂದು ಪೇಪರನ್ನು ತಗೊಂಡು ಸುಮಾರು ಜನಕ್ಕೆ ಸಾಲಗಳಾಗಿರುತ್ತೆ, ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಮನೆ ಕಟ್ಟಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಬಿಸ್ನೆಸ್ ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ದುಡ್ಡು ಕಾಸು ನಮಗೆ ಸ್ವಲ್ಪ ಒಂದು ಬಲವಾಗಿ ಸಿಗಬೇಕು, ಈ ರೀತಿ ನಾನಾ ಒಂದು ಕೋರಿಕೆಗಳು ಇರುತ್ತೆ, ನಾನಾ ಥರದ ಸಮಸ್ಯೆಗಳು ಇರುತ್ತೆ ಸ್ನೇಹಿತರೆ. ಆದರೆ ನೀವು ಮುಖ್ಯವಾಗಿ ನಿಮ್ಮ ಸಾಲ ಅಥವಾ ಒಡವೆಗಳನ್ನ ನೀವು ಗಿರ್ವಿ ಇಟ್ಟಿರ್ತೀರಲ್ವ, ಅದನ್ನು ಬರೆದುಬಿಟ್ಟು ಇವಾಗ ನೀವು ಎಲ್ಲಾದರೂ ಬ್ಯಾಂಕಲ್ಲೇ ಇಟ್ಟಿರ್ತೀರ, ಗಿರ್ವಿ ಅಂಗಡಿಗಳಲ್ಲಿ ಇಟ್ಟಿರ್ತೀರ ಅಂದ್ಕೊಳ್ಳಿ, ಅದನ್ನು ನೀವು ಒಂದೊಂದೇ ಕ್ಲೀನಾಗಿ ಆ ಪೇಪರಲ್ಲಿ ಬರೆದು ಬಿಟ್ಟು ಏನು ಮಾಡಬೇಕು ಅಂದರೆ ಆ ಚೀಟಿಯನ್ನು ಬರೀರಿ. ಇಷ್ಟು ಒಡವೆಗಳು ಹಿಂಗೆ ನಮ್ಮ ಸಮಸ್ಯೆಗಳು ಇಷ್ಟಾಗಿದೆ ಅಥವಾ ಇವ್ರಿಗಿಷ್ಟು ಸಾಲ ಕೊಡಬೇಕು ಈ ರೀತಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಸಾಯಿನಾಥರ ಪಾದದ ಮುಂದೆ ನೀವು ಅದನ್ನು ಬರೆದುಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಡಬೇಕಾಗುತ್ತೆ. ಅಂದರೆ ಆ ಎ ಫೋರ್ ಶೀಟಲ್ಲಿ ನೀವು ಬರೆದುಬಿಟ್ಟು ಕೇಳ್ಕೊಳ್ತಾ ಸ್ನೇಹಿತರೆ, ಆ ಕೇಳಿಕೊಂಡು ನೀವು ಇಟ್ಟಾಗ ಆ ತಂದೆ ನಿಮಗೆ ಯಾವುದೋ ಒಂದು ದಾರಿಯಂತೂ ತೋರಿಸೇ ತೋರಿಸ್ತಾನೆ. ಮರೆಯದೆ ನೀವು ಆ ತಂದೆಗೋಸ್ಕರ ಒಂದು ಲೋಟದಲ್ಲಿ ನೀರನ್ನು ತುಂಬಿಸಿಡಿ. ತುಂಬಿಸಿಟ್ಬಿಟ್ಟು ಪ್ರತಿನಿತ್ಯ ನೀವು ಈ ಥರ ಮಾಡ್ತಾ ಬನ್ನಿ ಸ್ನೇಹಿತರೆ. ನೈವೇದ್ಯಕ್ಕೆ ಮಾಡೋದಕ್ಕಾಗುತ್ತೆ ನಮಗೆ ಅನ್ನೋದಾದರೆ ನೀವು ನೈವೇದ್ಯ ಕೂಡ ಮಾಡಿ ಇಡಬಹುದು. ಪ್ರಸಾದಕ್ಕೆ ನಾವು ತುಂಬ ಸರಳವಾಗಿ ಒಂದು ಹಾಲಾದ್ರೂ ಒಂದು ಲೋಟ ಹಾಲು ಅಥವಾ ಬಿಸ್ಕೆಟ್ಟು ಇವೆರಡೂ ಕೂಡ ಇಡಬಹುದು. ಈ ಥರ ಇಟ್ಟು ಕೇಳಿಕೊಂಡಾಗ ಆ ತಂದೆಯ ಆಶೀರ್ವಾದ ನಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೀವು ಗುರುವಾರಗಳ ಸಮಯದಲ್ಲಿ ಮಾಡ್ಕೊಳ್ತೀವಕ್ಕ ಅಂದರೂ ಕೂಡ ಸಂತೋಷನೇ ಮಾಡ್ಕೊಳ್ಬಹುದು. ಆದರೆ ಇವತ್ತು ಭಾನು ಸಪ್ತಮಿ ಆಗಿರೋದ್ರಿಂದ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಈ ದಿನಗಳಲ್ಲಿ ಕೇಳ್ಕೊಳ್ಳೋದು ಆ ತಂದೆಯೇ ತಿಳಿಸಿರುವಂಥದ್ದು. ಈ ಥರ ಸ್ಪೆಷಲ್ ಡೇಸನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತಂದ್ಬಿಟ್ಟು ಅದಕ್ಕೋಸ್ಕರ ಇವತ್ತು ನೀವು ಈ ಒಂದು ಪ್ರಕಾರದಲ್ಲಿ ಫಾಲೋ ಮಾಡಿ ನೋಡಿ. ಎಲ್ರಿಗೂ ಏನೋ ಒಂದು ಸಮಸ್ಯೆ ಅನ್ನೋದು ಇರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ರೀತಿ ಮಾರ್ಗಗಳು ಅನ್ನೋದು ಆ ತಂದೆಯೇ ತೋರಿಸಿರುವಂಥದ್ದು. ಎಷ್ಟೋ ಪವಾಡಗಳನ್ನು ಸಚ್ಚರಿತ್ರೆಯಲ್ಲಿ ನಾವು ನೋಡಿರ್ತೀವಿ ಸ್ನೇಹಿತರೆ. ಆ ತಂದೆಯ ಸಂದೇಶಗಳನ್ನು ಕೇಳಿದಾಗ ಮಾತ್ರ ನಾವು ಒಂದು ಐದು ನಿಮಿಷ ಈ ವಿಡಿಯೋವಿನಲ್ಲಿ ಆ ತಂದೆಯ ಮುಖವನ್ನು ನೋಡ್ತಾ ನಾವು ಕೇಳಿಕೊಂಡ್ರೂ ಕೂಡ ಆ ತಂದೆ ನಮಗೆ ದಾರಿಯನ್ನು ತೋರಿಸ್ತಾರೆ. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಇದನ್ನು ನೀವು ಯಾವ ದಿನ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ ಅಂತ ಕೂಡ ತಿಳಿಸಿದ್ದೀನಿ. ಇವತ್ತು ನಮಗೆ ಭಾನು ಸಪ್ತಮಿ ಆಗಿರೋದ್ರಿಂದ ಮರೆಯದೆ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಅದರ ಜೊತೆ ನೀವು ಆ ತಂದೆಯನ್ನು ಅಷ್ಟೋತ್ರ ಹೇಳ್ಕೊಳ್ಬಹುದು ಅಥವಾ ತಂದೆಯ ನಾಮ ಹೇಳ್ಕೊಂಡ್ರೆ ಸಾಕು, ಸಾಯಿ ಅಂತ ಕರೆದ್ರೂ ಕೂಡ ಸಾಕು ಸ್ನೇಹಿತರೆ. ಎಷ್ಟೋ ಜನಕ್ಕೆ ಮಂತ್ರಗಳು ನೆನಪಿರೋದಿಲ್ಲ, ಇಲ್ಲದೆ ಇದ್ರೂ ಸಾಯಿ ನೀನು ನಮ್ಮ ಪಾಲ್ಗಿದೀಯಪ್ಪ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ತಂದೆ ನೀನೇ ನಮಗೆ ಮಾರ್ಗವನ್ನು ತೋರಿಸಪ್ಪ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಆ ಚೀಟಿಯನ್ನು ನೀವು ಫೋಟೋ ಇದ್ದರೆ ಅಲ್ಲಿಡಿ, ವಿಗ್ರಹ ಇದ್ದರೆ ಆ ತಂದೆಯ ಪಾದದ ಹತ್ತಿರ ಇಟ್ಟುಬಿಡಿ ಸ್ನೇಹಿತರೆ. ಇಟ್ಬಿಟ್ಟು ಕೇಳ್ಕೊಳ್ಳಿ. ಯಾವುದೋ ಒಂದು ಮಾರ್ಗದಲ್ಲಿ ನಿಮಗೆ ಅದರ ಕಡೆಯಿಂದ ಅಂದರೆ ಸಾಯಿನಾಥರ ಕಡೆಯಿಂದ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಆಮೇಲೆ ಆ ಚೀಟಿಯನ್ನು ನೀವು ಕೆಲವು ಒಂದು ಮೂರು ದಿನ ಇಟ್ಬಿಟ್ಟು ಅದನ್ನು ತೆಗೆದು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಸ್ವಲ್ಪ ಸ್ವಲ್ಪ ಪೀಸ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಡಿ. ಇಲ್ಲಾಂದರೆ ಸಾಂಬ್ರಾಣಿಗೆ ನೀವು ಹಾಕಬಹುದು, ಯಾರೂ ತುಳಿಬಾರದು ಅಷ್ಟೇ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ, ಆ ಸಾಯಿನಾಥರ ಆಶೀರ್ವಾದ ತಪ್ಪದೆ ಎಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಚೆನ್ನಾಗಿ ಆಗಲಿ. ಧನ್ಯವಾದಗಳು.